ನಮಸ್ಕಾರ, ನಾನು ಸಮನ. ವಿದುರವಾಣಿಯ ಇಂದಿನ ವಿದುರನ ಮಾತು ಏನಿದೆ, ಪಂಡಿತನ ಲಕ್ಷಣಗಳಲ್ಲಿ ಮುಂದೆ ಏನೇನನ್ನೆಲ್ಲ ಹೇಳ್ತಾ ಇದ್ದಾನೆ ಈಗ ನೋಡೋಣ. ಯಸ್ಯ ಕೃತ್ಯಂ ನ ಜಾನಂತಿ ಮಂತ್ರಂ ವಾ ಮಂತ್ರಿತಂ ಪರೆ ಕೃತಮೇವಾಸ್ಯ ಜಾನಂತಿ ಸವೈ ಪಂಡಿತ ಉಚ್ಯತೆ. ಇದು ನಮ್ಮೆಲ್ರಿಗೂ ಹೇಳ್ತಾ ಇರೋಂಥ ಒಂದು ದೊಡ್ಡ ಕಿವಿ ಮಾತು ಅಂತ ಹೇಳ್ಬಹುದು. ಸಣ್ಣ ಮಗುವಿನಿಂದ ಎಲ್ರಿಗೂ ಮನೆಯಲ್ಲಿ ಹೇಳ್ತಾ ಇರ್ತಾರೆ ಇದನ್ನ, ಆಗೋ ಮುಂಚೆ ಮಾತಾಡಬೇಡ ಅಂತ. ಇಂಗ್ಲಿಷ್ನಲ್ಲಿ ಒಂದು ಮಾತು ಹೇಳ್ತಾರೆ, ಓವರ್ವೆಲ್ಮಿಂಗ್, ಮುಂಚೆನೆ ಸೆಲೆಬ್ರೇಟ್ ಮಾಡ್ಬಿಡೋದು ಅಂತ. ನಮ್ ಬಹಳ ಪ್ರಸಿದ್ಧವಾದ ಮಾತುಗಳಿದೆಲ್ಲ. ಸಣ್ಣ ಜಯವನ್ನ ಅತ್ಯಂತ ಸಂಭ್ರಮಿಸ್ಬಿಟ್ಟು ಮುಂದೆ ಆಗುವಂಥ ದೊಡ್ಡ ಗೆಲುವಿಗೆ ನಾವು ತೊಂದರೆ ಮಾಡ್ಕೊಂಡ್ಬಿಡ್ತೀವಿ. ಇದನ್ನೇ ವಿದುರ ಹೇಳ್ತಾನೆ, ಜ್ಞಾನಿಯಾದವನು ಇದನ್ನ ಯಾವತ್ತೂ ಮಾಡಕ್ ಹೋಗಲ್ಲ. ಅವನ್ ಮಾಡ್ತಾ ಇರೋ ಕೆಲಸವನ್ನ ಆಗೋ ಮುಂಚೆ ಯಾರಿಗೂ ಹೇಳೋದೇ ಇಲ್ಲ. ಅದನ್ನ ನಾನು ಇದನ್ ಮಾಡ್ತಾ ಇದ್ದೀನಿ, ಇದನ್ ಮಾಡ್ತಾ ಇದ್ದೀನಿ ಅಂತ ಸುಮ್ಮನೆ ಆಗೋ ಮುಂಚೆ ಇದ್ರ ಬಗ್ಗೆ ತುಂಬಾ ಪಬ್ಲಿಸಿಟಿ ಕೊಡ್ಲಿಕ್ಕೆ ಹೋಗಲ್ಲ. ಪರೆ ಪರೆ ಅಂತಂದ್ರೆ ಶತ್ರುಗಳು ಅಂತ ಮಾತ್ರ ತಿಳ್ಕೊಳ್ಬೇಕಾಗಿಲ್ಲ, ಒಟ್ಟು ಇತರರು ಆ ಕೆಲಸವನ್ನ ಇವನ್ ಮಾಡ್ತಾ ಇದ್ದಾನೆ ಅಂತ ತಿರಿ ತಿಳಿದು ಯಾರು ಬೇಕಾದ್ರೂ ಶತ್ರು ಆಗ್ಬಹುದು. ಓ, ಇಂಥ ದೊಡ್ಡ ಕೆಲ್ಸಕ್ಕೆ ಕೈ ಹಾಕಿದಾನ ಅಬ್ಬಾ ಅನ್ನೋ ಆ ಅಸೂಯೆಯಿಂದನೇ ಎಷ್ಟೋ ಜನ ಅವನ ಶತ್ರುವಾಗಿ ಪರಿಣಮಿಸಿ ಆ ಕೆಲಸಕ್ಕೆ ತೊಂದರೆ ಉಂಟು ಮಾಡಬಹುದು, ಅಥವಾ ಶತ್ರುಗಳೇ ಆಗಿರಬಹುದು. ಮುಂಚೆನೆ ಶತ್ರುಗಳಾಗಿದ್ರು ಕೂಡ ಈ ಕೆಲಸವನ್ನ ಪೂರ್ತಿ ಮುಗಿಯೋದಕ್ಕೆ ಬಿಡಲ್ಲ. ಹಾಗಾಗಿ ಕೆಲಸ ಆಗೋ ಮುಂಚೆ ಯಾವತ್ತೂ ಕೂಡ ಬುದ್ಧಿವಂತನಾದವನು ಅದನ್ನೆಲ್ಲ ಕಡೆ ಪ್ರಚಾರ ಮಾಡ್ತಾ ಬರೋದಿಲ್ಲ. ಅಷ್ಟೇ ಅಲ್ಲ, ಕೆಲಸ ಶುರು ಮಾಡಿರೋದಲ್ಲ, ಶುರು ಮಾಡಬೇಕು ಅಂತಿರುವಂಥ ಒಂದು ಮಂತ್ರಾಲೋಚನೆಯನ್ನು ಕೂಡ ರಾಜನಾದವನು ಅಷ್ಟೇ. ಈಗ ದೇಶದ ಬಗ್ಗೆ ಯಾವುದೋ ಒಂದು ದೊಡ್ಡ ನಿರ್ಣಯ ತಗೊಳ್ಬೇಕಾಗಿರತ್ತೆ. ಆ ಇವತ್ತಿನ ದಿವಸ ಇವರು ಇಂಥ ಮೀಟಿಂಗ್ ಮಾಡಿದ್ರು ಅನ್ನೋಂಥದ್ದು ಬರುತ್ತೆ ವಿಷಯ. ಆ ಮೀಟಿಂಗ್ನಲ್ಲಿ ಈ ನಿರ್ಣಯ ಕೈಗೊಳ್ಳಲಾಯಿತು, ಆ ಇದರ ಸ್ಟೆಪ್ ಒನ್ ಹೀಗಿದೆ, ಸ್ಟೆಪ್ ಟು ಇದು ಯಾವ ಪ್ರೊಸೀಜರ್ನಲ್ಲಿ ಹೋಗ್ತಾ ಇದೆ, ಎಲ್ಲವನ್ನೂ ಕೂಡ ನಾವು ಬಹಿರಂಗಗೊಳಿಸುವುದು ತುಂಬಾ ಮೂರ್ಖತನ ಆಗತ್ತೆ. ಅದು ರಾಜನ ಲಕ್ಷಣನೇ ಅಲ್ಲ, ಅದು ಬುದ್ಧಿವಂತನ ಲಕ್ಷಣನೇ ಅಲ್ಲ. ಆ ಮಂತ್ರಾಲೋಚನೆಯನ್ನ ಯಾವತ್ತೂ ಕೂಡ ಹೊರಗೆ ಬಿಟ್ಕೊಡ್ಬಾರ್ದು.
ಅದು ಪೂರ್ತಿ ತನ್ನ ಪಕ್ವಾವಸ್ಥೆಯನ್ನು ತಲುಪಿ ಕಾರ್ಯದ ರೂಪದಲ್ಲೇ ಜನಕ್ಕೆ ಗೊತ್ತಾಗ್ಬೇಕದು. ಇದು ಬುದ್ಧಿವಂತನ ಲಕ್ಷಣ. ಕೃತಮೇವಾಸ್ಯ ಜಾನಂತಿ, ಓ ಆಗ ಗೊತ್ತಾಗತ್ತೆ, ಓ ಇಷ್ಟು ದಿನ ಇದಕ್ಕೋಸ್ಕರನ ಮಾತೇ ಇಲ್ಲ ಇವ್ರದ್ದು, ಇವ್ರದ್ದು ಸುದ್ದಿನೇ ಇರ್ಲಿಲ್ಲ ಇಷ್ಟು ದಿವಸ ಅಂತ ಅನ್ನಿಸ್ಬೇಕು. ಅಂದ್ರೆ ಹೀಗೆ ಆ ತುಂಬಾ ಗೌಪ್ಯವಾಗಿ ಆ ಕೆಲಸಗಳನ್ನ ಮಾಡ್ತಾ ಹೋಗ್ಬೇಕು. ತಾನು ಮಾಡೋ ಮೊದಲು ಆ ಕೆಲಸವನ್ನ ಎಲ್ರಿಗೂ ಹೇಳಿ ಆ ಕೆಲಸ ಹಾಳು ಮಾಡ್ಕೊಳ್ಳೋದು ನಿಜವಾಗ್ಲೂ ಬುದ್ಧಿವಂತನ ಲಕ್ಷಣ ಅಲ್ಲ. ಹಾಗಾಗಿ ಕೆಲಸವನ್ನ ತುಂಬಾ ಬುದ್ಧಿವಂತಿಕೆಯಿಂದ ಆದಷ್ಟು ಅದರ ಬಗ್ಗೆ ಹೆಚ್ಚು ಪ್ರಚಾರವನ್ನ ಬಯಸದೆ, ಪ್ರಚಾರವನ್ನ ಕೊಡದೆ ಕೆಲಸ ಮಾಡೋದು ಬುದ್ಧಿವಂತನ ಲಕ್ಷಣ. ಅದರಲ್ಲೂ ರಾಜ್ಯದ ವಿಷಯ ಬಂದ್ರೆ ಅಂತೂ ರಾಜ್ಯದ ಒಳಗಿನ ಕೆಲಸಗಳನ್ನ, ಮಂತ್ರಾಲೋಚನೆಗಳನ್ನ ಯಾವತ್ತೂ ಹೊರಗಿನವರಿಗೆ ಬಿಟ್ಕೊಡ್ಲೇಬಾರ್ದು. ಏನೂ ಇಲ್ದೇನೆ ಅವ್ರು ನಮಗೋಸ್ಕರ ನಮ್ಮನ್ನು ಹಾಳು ಮಾಡೋದಕ್ಕೆ ಕಾಯ್ತಾ ಇರ್ಬೇಕಾದ್ರೆ ನಮ್ಮ ಎಲ್ಲ ಒಳಗುಟ್ಟುಗಳನ್ನು ನಾವು ಯಾಕೆ ಅವ್ರಿಗೆ ಕೊಡ್ಬೇಕು? ನಮ್ಮ ಕೆಲಸಗಳು ಮಾತಾಡ್ಬೇಕೇ ಹೊರತು ಕೆಲಸ ಮಾಡ್ತಾ ಇದ್ದೀನಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಾವು ಮಾತಾಡೋದು ಅತ್ಯಂತ ಮೂರ್ಖತನ ಆಗತ್ತೆ. ಅದು ಜ್ಞಾನಿಯ ಲಕ್ಷಣನೇ ಅಲ್ಲ ಅಂತ ವಿದುರ ಹೇಳ್ತಾನೆ. ಹೀಗೆ ಧೃತರಾಷ್ಟ್ರನನ್ನ ದೃಷ್ಟಿಯಲ್ಲಿಟ್ಕೊಂಡು ಎಲ್ಲರಿಗೂ ಒಂದು ಒಳ್ಳೆಯ ಉತ್ತಮವಾದಂತಹ ಜೀವನದ ಪಾಠವನ್ನ ವಿದುರ ನಮ್ಗೆ ಕೊಟ್ಟಿದ್ದಾನೆ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.